Audio Jungle. Audio Jungle.
ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ ಕರಿಯಪ್ಪ ನಾಯಕ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ದಿನದಿಂದ ದಿನಕ್ಕೆ ನಕಲಿ ಜನಾಂಗದವರು ST ಸರ್ಟಿಫಿಕೇಟನ್ನು ತೆಗೆದುಕೊಳ್ತಾ ಇದ್ದಾರೆ. ಸರ್ಕಾರಿ ನೌಕರರ ಸಂಘದಲ್ಲೂ ಸಹ ತಗೊಳ್ತಾ ಇದ್ದಾರೆ. ಎಲ್ಲ ಗ್ರೂಪ್ಗಳಲ್ಲೂ ಸಹ ಬರ್ತಾ ಇದ್ದಾವೆ. ಅದ್ರ ಬಗ್ಗೆ ಧ್ವನಿ ಯಾರು ಎತ್ತಬೇಕು? ಸಂಘಟನೆಯವರು ಎತ್ತಬೇಕು. ಸಂಘಟನೆಯವರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋದು ಮೊದಲನೇ ಕಾರಣ. ಎರಡನೇದು, ಇನ್ನೂ ಅತಿ ಹೆಚ್ಚಿನ ಜಾತಿಯವರು ST ಜನಾಂಗದ, ಅಂದರೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಹಾಗೆ ನಮ್ಮ ಜನಾಂಗದಲ್ಲೇ ಇರ್ತಕ್ಕಂಥ ಮಠಾಧಿಪತಿಗಳಾಗಿರಲಿ, ಅವರ ಬಕೆಟ್ಗಳಾಗಿರಲಿ, ಸಿದ್ದರಾಮಯ್ಯನವರಿಗೆ ಮನವಿ ಕೊಟ್ಟಿದ್ದಾರೆ, ಇನ್ನೂ 12 ಜಾತಿಗಳು ಸೇರ್ಪಡೆಯಾಗಬೇಕು ಅಂತ. ಇದು ಎಂತ ವಿಪರ್ಯಾಸ ನೋಡಿ. ಇವ್ನು ನಕಲಿಯವನು ಅಂತ ಗೊತ್ತಿದ್ರೂ ಸಮೇತ, ಅವನ ಬಗ್ಗೆ ವಾದ ಮಾಡಿದ್ರು ಸಮೇತ, ಆ ವಾದದಲ್ಲಿ ನಾವು ಗೆಲ್ಲಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಎಂತ ಪರಿಸ್ಥಿತಿ? ಅದಕ್ಕೆ ಇಲ್ಲಿ ನಕಲಿ ಜಾತಿ, ನಕಲಿ ಜಾತಿ ಅಂತ ನಾವೇನು ಹೇಳ್ತಾ ಇದ್ದೀವಲ್ಲ, ನಮ್ಮಲ್ಲಿ ಸಹ ಬಹಳ ಜನ ನಕಲಿ ಜನಾಂಗದವ್ರನ್ನ ಹೊರಗೆ ತಂದಿದ್ದೀವಿ, ನಾನು ಹೊರಗೆ ತಂದಿದ್ದೀವಿ ಅಂತ ಅವಾರ್ಡುಗಳು ತಗೊಂಡಿದ್ದಾರೆ, ವಾಲ್ಮೀಕಿ ಪ್ರಶಸ್ತಿಗಳು ತಗೊಂಡಿದ್ದಾರೆ. ನಾವು ನಕಲಿ ಜಾತಿಯನ್ನ ಧಿಕ್ಕರಿಸಿದ್ದೇನೆ, ನಕಲಿ ಜಾತಿಯವ್ರನ್ನ ಕಂಡುಹಿಡಿದಿದ್ದೇನೆ ಅಂತ. ಅದೆಷ್ಟು ಜನ ಕಂಡುಹಿಡಿದಾರೋ ನನಗಂತೂ ಗೊತ್ತಿಲ್ಲ. ಇವಾಗ ಯಾಕೆ ಸುಮ್ಮನಿದ್ದಾರೆ ಅವರೆಲ್ಲ ಅಂತಲೂ ಗೊತ್ತಿಲ್ಲ. ಅದಕ್ಕೆ ಇದೇ ಥರದೇ ನಕಲಿ ಜಾತಿ ಇರ್ತಕ್ಕಂಥ ಒಂದು ಊರೇ ಇದೆ. ಇಡೀ ಅರ್ಧ ಊರು ಬೇರೆ ಬೇರೆ ಜನಾಂಗದವರು ಪರಿಶಿಷ್ಟ ಪಂಗಡದ ಸರ್ಟಿಫಿಕೇಟ್ಗಳು ತಗೊಂಡಿದ್ದಾರೆ. ಇದ್ರ ಬಗ್ಗೆ ಯಾರು ಧ್ವನಿ ಎತ್ತೋದಿಲ್ಲ. ಯಾಕೆಂತ ಹೇಳಿದ್ರೆ ಅದು ಪ್ರಸನ್ನಾನಂದ ಅವರ ಆಸ್ಥಾನ ಇರುವ ಮೈಸೂರಿನಲ್ಲಿ. ಅರ್ಥ ಆಯ್ತಲ್ಲ? ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಈ ವಿಡಿಯೋದ ಬಗ್ಗೆ ಮಾತಾಡ್ತೀವಿ. ಇವಾಗ ಏನು 12 ಜಾತಿಗಳನ್ನ, 13 ಜಾತಿಗಳನ್ನ ನಮ್ಮ ಒಂದು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅಂತ ಇದೆಯಲ್ಲ, ಅದನ್ನ ಕರ್ನಾಟಕಾದ್ಯಂತ ಜನರು ಧಿಕ್ಕರಿಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಸಂಘಟನೆಯವರೆಲ್ಲ ಯಾರ್ಯಾರು ಏನೇನು ಮಾಡ್ತಾ ಇದ್ದೀರಾ ಅಂತ ನಾನು ಕೇಳಲ್ಲ, ಬಟ್ ಪ್ರತಿಯೊಬ್ಬರೂ ಸಹ ನಿಮ್ಮ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚ್ಕೋಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಅಂತ ನಾನು ನಿಮ್ಗೆ ಈ ವಿಚಾರ ಮುಟ್ಟಿಸಿದ್ದೇನೆ. ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಹೋರಾಟಗಾರರಿದ್ದಾರೆ ಅಂತ ನೀವು ಸುಮ್ಮನಿದ್ರೆ ಅವರ ರೀತಿಯಲ್ಲಿಯೇ ನೀವು ಜೀವನ ಮಾಡಬೇಕಾಗುತ್ತೆ. ನಮಸ್ಕಾರ.